ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸುಮಂತ್ ಒಬ್ಬ ಬಾಲಕ ಕೊಲೆಯಾಗಿ 12 ದಿನ ಕಳೆದರೂ ಕೂಡ ಅವರ ಮಾವನ ಮುಖದಲ್ಲಿ ಕಿಂಚಿತ್ತು ಒಂದು ಎಳ್ಕಾಳಷ್ಟು ಕೂಡ ದುಃಖದ ಛಾಯೆ ಅವನ ಮುಖದಲ್ಲಿ ಕಾಣಲಿಲ್ಲ. ಅದನ್ನು ನಿಮಗೆ ಡೀಟೇಲ್ ಆಗಿ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಕೆಲವೊಂದಿಷ್ಟರಿಗೆ ಉತ್ತರ ಕೊಡಬೇಕಾಗ್ತದೆ. ನಾನೊಬ್ಬ ಶಿಕ್ಷಕನಾಗಿ, ಅದ್ರ ಜೊತೆಗೆ ನಮಗೆ ಕೆಲವೊಂದಿಷ್ಟು ಆರ್ಮಿ ಕೋಚಿಂಗ್ ಸೆಂಟರ್ಗಳದಾವ. ನಾನೊಬ್ಬ ಶಿಕ್ಷಕನಾಗಿ ಕೂಡ ಸಂಪಾದನೆ ಮಾಡ್ತೀನಿ. ನಮ್ಮಲ್ಲೇ ಆರ್ಮಿ ಕೋಚಿಂಗ್ ಸೆಂಟರ್ಗಳದಾವ, ಅಲ್ಲಿ ಬೋಧನೆ ಮಾಡೋದ್ರಿಂದ ಕೂಡ ನಾನು ಸಂಪಾದನೆಗಳನ್ನು ಮಾಡ್ತೀನಿ. ನಾನು ಇಲ್ಲಿ ಬಂದು ಊರು ಉಸಾಬರಿ ಮಾಡ್ಕೊಂಡ, ಯೂಟ್ಯೂಬ್ ಚಾನೆಲ್ನ ಕುತ್ಕೊಂಡ, ಹಾದಿ ಮ್ಯಾಗಿನ ಶಗನ ತಗೊಂಡ ಮೈ ಹಾಕೊಳ್ಳೋ ಅವಶ್ಯಕತೆ ನನಗೂ ಕೂಡ ಇಲ್ಲ. ಆದ್ರೆ ಸೌಜನ್ಯಳ ಕೇಸ್ ಆಗಿರ್ಬೋದು, ಅಥವಾ ಸುಮಂತನ ಒಂದು ಸದ್ಯದ ಕೇಸ್ ಆಗಿರ್ಬೋದು, ಅಥವಾ ಇನ್ನುಳಿದ ಯಾವುದೇ ಅತ್ಯಾಚಾರ ಪ್ರಕರಣಗಳಿರಲಿ, ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂಥ ಅತ್ಯಾಚಾರಗಳಿರಲಿ, ಅವರ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಈ ಜೀವ ಇರೋವರೆಗೂ ಕೂಡ ನಾನು ಮಾಡೇ ಮಾಡ್ತೀನಿ. ನನಗೆ ಯಾರು ಬೇಕಾದರೂ ಕೆಟ್ಟ ಕಮೆಂಟನ್ನು ನೀವು ಹಾಕ್ಬೋದು. ಯಾಕಂದ್ರೆ ಪೊಲೀಸರು ಮಾಡಿದ್ರೆ ಚಮತ್ಕಾರ. ಅಂದ್ರೆ ಪೊಲೀಸರು ಯಾರ ಮೇಲಾದ್ರೂ ಡೌಟ್ ಮಾಡಿದ್ರೆ ಅದು ಚಮತ್ಕಾರ. ನಾವು ಡೌಟ್ ಮಾಡಾಕತ್ತಪ್ಪ ಅಂದ್ರೆ ಅದು ಬಲಾತ್ಕಾರ, ಹೌದಲ್ಲ? ಹಿಂಗೆ ಇರೋದ್ರಿಂದನ ಸುಮಂತ್ ಅಂತ ಬಾಲಕ ಸತ್ತು ಹೋದ. ಸೌಜನ್ಯ ಅಂತಕ್ಕಂಥ ಹೆಣ್ಣು ಮಗಳಿಗೆ 13 ವರ್ಷ ಆದ್ರೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು, ಕೊಲೆಗಳು ನಡೆಯಾಗದವ. ಯಾಕಂದ್ರೆ ನಾವು ಕುತ್ಕೊಂಡ ಕಮೆಂಟ್ ಮಾಡ್ತೀವಲ್ಲ ಇಲ್ಲ ಸಲದನ್ನ, ಇದನ್ನ ಮಾಡಿ ಇನ್ನೊಬ್ಬರ ಧೈರ್ಯವನ್ನ, ಮನೋಬಲವನ್ನ ಕುಗ್ಗಿಸ್ತಕ್ಕಂಥ ಕೆಲಸ ಮಾಡ್ತೀರಿ. ಆದ್ರೆ ನಿಮ್ಮ ಒಂದು ತಂತ್ರಗಳಿಗೆ ನನ್ನ ಒಂದು ಆತ್ಮಸ್ಥೈರ್ಯ ಯಾವತ್ತೂ ಕುಗ್ಗೋದಿಲ್ಲ. ಯಾಕಂದ್ರೆ ಇದು ಗಟ್ಟಿ ಮುಟ್ಟದ, ಇದು ಜವಾರಿ ರೊಟ್ಟಿ ಬೆಳ್ಳುಳ್ಳಿ ಖಾರ ತಿಂದಿದ್ದದ ಇದು, ಅರ್ಥ ಆಯ್ತಲ್ಲ? ಬೆಳ್ಳುಳ್ಳಿ ಖಾರ ತಿಂದಿದ್ದದ. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಗಿಲೆ ಏನಾದರೂ ಆಗುತ್ತಂದ್ರೆ ಕೊನೆಯವರೆಗೂ, ಈ ಜೀವ ಮಣ್ಣಲ್ಲಿ ಹೋಗುವವರೆಗೂ ಕೂಡ ನಾನು ಹೋರಾಟ ಮಾಡ್ತೀನಿ. ಅದು ಏನು ನಿಮಗೆ ಕಮೆಂಟ್ ಮಾಡ್ಬೇಕಲ್ಲ, ಅದನ್ನು ಕಮೆಂಟ್ ಮಾಡ್ಕೊಂಡು ಹರ್ಕೊಂಡು ಹನ್ನೆರಡು ಮಾಡ್ತಾರೆ. ಸೊ ವಿಷಯಕ್ಕೆ ಬರಬೇಕಾದ್ರೆ ಸುಮಂತ್ ಅವನ ಮಾವ ಅವನಿಗೆ ಒಂದು ಪ್ರಶ್ನೆನ ಕೇಳ್ತಾರೆ ನೋಡ್ರಿ, ಸರಿಯಾಗಿ ಕೇಳ್ಕೊಳ್ರಿ. ಕಮೆಂಟ್ ಬಾಕ್ಸ್ ನಿಮಗಾಗ್ಯದ, ನೀವು ನನಗೆ ಆನ್ಸರ್ ಮಾಡ್ರಿ. ಸುಮಂತನ ಮಾವನಿಗೆ ಒಂದು ಪ್ರಶ್ನೆ ಕೇಳ್ತಾರ, ನಿಮ್ಮ ಮದುವೆ ಆಗಿದೆ ಅಂತ ಕೇಳಿದಾಗ, ಈ ಸಂದರ್ಭದಲ್ಲಿ ನನ್ನ ಮದುವೆ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತ ರಿಟರ್ನ್ ಕ್ವಶನ್ ಮಾಡಬೇಕಾಗಿತ್ತು. ಆದ್ರೆ ಸುಮಂತನ ಮಾವ ಮಾಡ್ತಾರೆ, ಇನ್ನೂ ಮದುವೆ ಆಗಿಲ್ಲ ನಂದು. ಅದು ಖುಷಿ ನೋಡ್ಬೇಕ್ರೆ ಅವ್ನು, ಇನ್ನ ನನ್ನ ಮದುವೆ ಆಗಿಲ್ಲ. ಸುಮಂತ್ ಸತ್ತಿನ 8 ದಿನ ಆಗಿಲ್ಲ, ಇವ್ ಖುಷಿಯಿಂದ ಮದುವೆ ಬಗ್ಗೆ ಹೇಳ್ತಾನ, ನಂದು ಇನ್ನೂ ಆಗಿಲ್ಲ ತಂದು ಖುಷಿಯಿಂದ ರೀ. ಅದ್ರ ಜೊತೆಗೆ ಇನ್ನೊಂದು ಪ್ರಶ್ನೆ ಸುಮಂತನ ಮಾವನಿಗೆ ಎದುರಾಗ್ತದೆ ರೀ. ಸುಮಂತನ ಪಕ್ಕದಲ್ಲೇ ನೀವು ಮಲಗಿದ್ರು ಕೂಡ ಸುಮಂತ್ ಎದ್ದು ಅವ್ನು ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಹಾಡಂತಾನ, ಅಲ್ಲಿ ಬಟ್ಟೆಯನ್ನ ಚೇಂಜ್ ಮಾಡ್ತಾನ, ಲೈಟ್ಸ್ ಆನ್ ಮಾಡ್ತಾನ. ರೀ ನಮ್ಮ ಮನ್ಯಾಗ ಅವನವನು ಹೊರಗಿನ ಮನ್ಯಾಗಿಂದ ಲೈಟ್ ಹತ್ತಿರ ನಮ್ಮ ಮನ್ಯಾಗ ಎಚ್ಚರ ಆಗ್ತದ್ರಿ ನಮಗ. ಹಾ, ಮನ್ಯಾಗ ಲೈಟ್ ಹತ್ತಿರ ಎಚ್ಚರ ಆಗಿ ಬಿಡ್ತದ್ರಿ. ಸುಮಂತನ ಮಾವನಿಗೆ ಎಚ್ಚರ ಆಗ್ಲಿಲ್ಲ.
ಪಕ್ಕದಲ್ಲೇ ಮಲಗಿದ್ರು ಕೂಡ ಸುಮಂತ್ ಯಾವಾಗ ಎದ್ದ, ಯಾವಾಗ ಝಳಕ ಮಾಡಿದ, ಯಾವಾಗ ಬಾಗಲ ಓಪನ್ ಮಾಡಿದ, ಯಾವಾಗ ಹೋದ ಅನ್ನೋದು ಸುಮಂತನ ಮಾವನಿಗೆ ಗೊತ್ತೇ ಇಲ್ಲ. ಅಂದ್ರೆ ನನಗನ್ಸೋ ಮಟ್ಟಿಗೆ ಈ ವ್ಯಕ್ತಿ ಬಕಾಸುರ ಇರಬೇಕು. ಅದ್ರ ಜೊತೆಗೆ ಸುಮಂತನ ಮಾವ ಹೇಳ್ತಾನ, ಕೊಲೆಯಾಗುವ ರಾತ್ರಿ ಅವತ್ತಿನ ಸಾಯಂಕಾಲದ ದಿನ ನಾವಿಬ್ರು ಆಟ ಆಡಿದ್ವಿ. ಅದು ಎಷ್ಟೊತ್ತು ಆಟ ಆಡಿದ್ವಪ್ಪ ಅಂದ್ರೆ ಸ್ವಲ್ಪ ಹೊತ್ತು ಆಟ ಆಡಿದ್ವಿ ಅಂತಂದ ಅದನ್ನ ಹೇಳಬೇಕಾದ್ರೆ ದುಃಖದಿಂದ ದುಃಖ ಅನ್ನೋದು ಬರಬೇಕಲ್ರಿ, ಮುಖದಲ್ಲಿ ದುಃಖದ ಭಾವನೆ ಎದ್ದು ಕಾಣ್ಬೇಕಲ್ರಿ. ಖುಷಿಯಿಂದ ನಕ್ಕತ್ ಹೇಳ್ತಾನ್ರಿ ಅವನು, ಕ್ರಿಕೆಟ್ ಆಡಕತ್ತಿದ್ವಿ ನಾವು ಅಂತಂದು. ಆಮೇಲೆ ಸುಮಂತನ ಮಾವ ಕರೆಕ್ಟಾಗಿ ಹೇಳ್ತಾನೆ ನೋಡ್ರಿ, ತಲೆಗೆ ಕರೆಕ್ಟಾಗಿ ಇಲ್ಲಿ ಏಟು ಬಿದ್ದದ ಹೇಳ್ತಾನೆ, ಇಲ್ಲೇ ಏಟು ಬಿದ್ದದ ತಲೆಗೆ, ಅಲ್ಲೇ ಕರೆಕ್ಟಾಗಿ ಏಟು ಬಿದ್ದದ ಅನ್ನೋದು ಸುಮಂತನ ಮಾವನಿಗೆ ಹೆಂಗ್ ಗೊತ್ತಾಗ್ತದ ರೀ? ಸುಮಂತನ ಮಾವನ ಇಂಟರ್ವ್ಯೂವನ್ನ ನೀವು ಕರೆಕ್ಟಾಗಿ ನೋಡಿದ್ದ ಆದ್ರೆ ಸುಮಂತನ ಮಾವ ಇದರಲ್ಲಿ ಏನಾದರೂ ಇರಬಹುದು ಅನ್ನೋದನ್ನ ಪೊಲೀಸರು ತನಿಖೆ ಮಾಡ್ಬೇಕು, ನಾನಲ್ಲ, ನಾನು ತನಿಖೆ ಮಾಡೋದಿಲ್ಲ, ಪೊಲೀಸರು ಮಾಡ್ಬೇಕು. ಅದ್ರ ಜೊತೆಗೆ ಸುಮಂತನ ತಂದೆ ಬರ್ತಾರೆ ಇದರಲ್ಲಿ, ಮತ್ತು ಅವ್ರ ತಾಯಿ ಬಗ್ಗೆನೂ ಹೇಳ್ತೇನೆ ನಾನು, ತಪ್ಪಾಗಿ ತಿಳ್ಕೊಬಾರ್ದು. ಸುಮಂತನ ತಂದೆ ಯಾರ ಜೊತೆನೂ ವೈರತ್ವವಿಲ್ಲ, ಯಾರ ಜೊತೆನೂ ಆಸ್ತಿವಾದ ವಿವಾದಗಳು ಇಲ್ಲ. ಅದ್ರ ಜೊತೆಗೆ ಇವ್ರು ಯಾರು ಹಿಂದೂ ಮುಸ್ಲಿಂ ಕ್ರೈಸ್ತ ಯಾರೇ ಇರಲಿ, ಯಾರ ಜೊತೆನೂ ಇಲ್ಲಿವರೆಗೂ ವೈರತ್ವವನ್ನು ಯಾವುದೇ ಧರ್ಮದ ಜೊತೆನೂ ಕೂಡ ಬೆಳೆಸ್ಕೊಂಡಿಲ್ಲ, ಅಕ್ಕದ ಪಕ್ಕ ಮನೆಯವರ ಜೊತೆನೂ ಬೆಳೆಸ್ಕೊಂಡಿಲ್ಲ ಅಂತಂದ ಸುಮಂತನ ತಂದೆ ಹೇಳ್ತಾರ. ಹಾಗಾದ್ರೆ ಮತ್ತೊಂದೇನು ಹೇಳ್ತಾರಪ್ಪ ಅಂದ್ರೆ, ಇಲ್ಲಿ ಹಂದಿ ದಾಳಿನೂ ಆಗಿಲ್ಲ, ಚಿರತೆ ದಾಳಿನೂ ಆಗಿಲ್ಲ ಅಂತ ಹೇಳ್ತಾರೆ. ಎಲ್ಲ ಹೇಳ್ತಾರ ಅವ್ರು. ಅಂದ್ರೆ ಎಲ್ಲಾರು ಸೇಫ್ ಮಾಡಿಬಿಟ್ರು. ಕೊನೆಗೆ ಏನ್ ಹೇಳ್ತಾರಪ್ಪ ಅಂದ್ರೆ ಕೊಲೆ ಆಗಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ಯಾರು ಕೊಲೆ ಮಾಡಿದ್ರು? ಕಳ್ಳರು ಬರ್ತಾರ. ಕಳ್ಳರು ಕೊಲೆ ಮಾಡೋದಾಗಿದ್ರ ಸುಮಂತ್ನನ್ನ ಅದನ್ನೇನು ಕಡ್ದಿದಾರಲ್ಲ, ಅದು ಎಷ್ಟೋ ವರ್ಷಗಳ ಹಿಂದೆ ಅದು ಕಳುವಾಗಿತ್ತಂದು ನೀವು ಹೇಳ್ತೀರ. ಅದು ಒಂದು ಆಯುಧ. ನಮ್ಮ ಕಡೆ ಕುರಿಪಿ, ಕೊಡ್ಲಿ, ಕುಡ್ಗೋಲ ಅಂತೇವ್ರು ನಾವು. ಅದು ಎಷ್ಟೋ ದಿನಗಳ ಹಿಂದೆ ಅದು ಕಳುವಾಗಿತ್ತು ಅಂತ ಹೇಳ್ತಾರೆ. ಸೊ ಅದು ಆ ಬಾವ್ಯಾಗ ಹೆಂಗೆ ಬಿದ್ದಿತ್ತು? ಕಳ್ಳರು ಮಾಡೋದಾಗಿದ್ರ ಕಳ್ಳರು ತಗೊಂಡು ಭಾಳ ವರ್ಷ ಹೋಗಿದ್ರ ಅದನ್ನ ಪ್ಲಾನ್ ಮಾಡ್ಕೊಂಡು ಬಂದ್ರೆ ಕೊಲ್ಲಕ ಅವನ? ನೋ, ಅಲ್ಲ, ಇದು ತಪ್ಪು ಕಲ್ಪನೆ. ಸುಮಂತನ ತಂದೆ ಮತ್ತೊಂದು ವಿಚಾರಗಳನ್ನ ಹೇಳ್ತಾರೆ ಅಲ್ಲಿ, ಯಾರೂ ಕೂಡ ಸಂಶಯವನ್ನ ಪಡಕ್ ಹೋಗ್ಬೇಡ ನಮ್ಮ ಕುಟುಂಬದ ಮೇಲೆ ತಂದು. ನೋ, ಸಾಧ್ಯನೇ ಇಲ್ಲ. ಕುಟುಂಬದ ಮೇಲೆ ಸಂಶಯ ಆಗ್ತ ಇಲ್ಲಿ ಆ ನೀವ ನಿಜವಾದ ಕೊಲೆಗಾರ ತಂದು ಹೇಳ್ತಾ ಇಲ್ಲ ಯಾರು. ಸಂಶಯ ನಿಮ್ಮ ಮೇಲೆ ವ್ಯಕ್ತಪಡಿಸಬೇಕಾಗ್ತದ, ಯಾಕಾಗಬಾರ್ದು? ಹೌದಲ್ಲ, ಆಗ್ಲೇಬೇಕಾಗ್ತದ. ಸುಮಂತನ ತಂದೆ ಏನ್ ಹೇಳ್ತಾರಪ್ಪ ಅಂದ್ರೆ, ಸುಮಂತನ ಗೆಳೆಯರಾಗಿರ್ತಕ್ಕಂಥ ಮನ್ವಿತ್ ನನಗೆ ಗೊತ್ತು, ಅವನು ಒಳ್ಳೆಯ ಹುಡುಗ, ಅವನು ಯಾವುದೇ ರೀತಿ ಈ ರೀತಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇನ್ನಿಬ್ಬರು ಗೆಳೆಯರದಾರ, ಅವರು ಕೂಡ ಒಳ್ಳೆಯವರು, ಬಟ್ ಅವ್ರ ಹೆಸರನ್ನ ನಾನು ಹೇಳೋದಿಲ್ಲ ಅಂತ ಹೇಳ್ತಾರೆ. ಯಾಕ? ಇಂಟರ್ವ್ಯೂವನ್ನು ಸರಿಯಾಗಿ ನೀವು ನೋಡಿದ್ದಾದ್ರೆ ನಿಮಗೆ ಗೊತ್ತಾಗ್ತದೆ. ಇನ್ನೂ ಇಬ್ಬರು ಗೆಳೆಯರದಾರ, ಬಹಳ ಒಳ್ಳೆಯವರದಾರ, ಬಟ್ ಅವ್ರ ಹೆಸರನ್ನು ನಾನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮತ್ತೊಂದು ಸಾರಿ ಏನು ಹೇಳ್ತಾರಪ್ಪ ಅಂದ್ರೆ, CCTV camera work ಆಗ್ತಾ ಇಲ್ಲ ಅನ್ನೋದು ನಾನು ಕೇಳ್ಪಟ್ಟಿದ್ದೆ ಅಂತ ಹೇಳ್ತಾರೆ. ಇನ್ನೊಂದ್ಸಲ ಏನು ಹೇಳ್ತಾರಪ್ಪ ಅಂದ್ರೆ, CCTV work ಅದನೋ ಅಥವಾ ಇಲ್ಲೋ ಅನ್ನೋದನ್ನ ನಾನು ಹೋಗಿ ತಿಳ್ಕೊಂಡು ಬಂದೆ ಅಂತ ಹೇಳ್ತಾರೆ. ಸೊ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಬೇರೆ ಬೇರೆ ಭಾವನೆಗಳು ಕಂಡು ಬಂದಾಗ ಸಂಶಯ ಇಲ್ಲಿ ನಮಗೆ ಬರ್ತದನೋ ಅಥವಾ ಇಲ್ಲೋ ಅನ್ನೋದು. ಯಾಕಂದ್ರೆ ಜನವರಿ 26ನ್ನ ಸುಮಂತ್ ಇಲ್ಲದೆ ಆ ಶಾಲೆ ಇವತ್ತು ಮಾಡ್ತೀರಿ. ಸುಮಂತನ ಪ್ರತಿಭೆ ಆ ಕೆರೆಯಲ್ಲಿ ನುಚ್ಚು ನೂರಾಗಿ ಹೋಯ್ತ್ರಿ. ಸುಮಂತನ ಕನಸುಗಳು ಆ ಕೆರೆಯಲ್ಲಿ ನುಚ್ಚು ನೂರಾಗಿ ಹೋದವು. ಸುಮಂತನ ಆ ಧನುಪೂಜೆ ಅಂತಕ್ಕಂಥ ಒಂದು ದೇವರ ಮೇಲೆ ಇರ್ತಕ್ಕಂಥ ಭಕ್ತಿ ದೇವರನ್ನ ಅವನನ್ನು ಕರ್ಸ್ಕೊಂಡು ನುಚ್ಚು ನೂರು ಮಾಡಿಬಿಟ್ಟ ದೇವರು. ಅದ್ರ ಜೊತೆಗೆ ಇನ್ನೊಂದು ಸುಮಂತನ ತಾಯಿ ಹೇಳ್ತಾರ, ಸುಮಂತ ಬೆಳಗ್ಗೆ 6:45ಕ್ಕೆ ಬಂದು ಮತ್ತೆ ಮಲ್ಕಂಡಪ್ಪ ಅಂದ್ರೆ ಬೆಳಗ್ಗೆ ಮತ್ತೆ 7:30ಗೆ ಎದ್ದು ಶಾಲೆಗೆ ತಯಾರಿಯನ್ನ ಮಾಡ್ಕೊಳ್ತಾನ ಅಂತ ಹೇಳ್ತಾರಲ್ಲ. ಸುಮಂತ್ 7:30 ಆದ್ರೂ ಕೂಡ ಮನೆಗೆ ಬಂದಿಲ್ಲ ಅಂದ್ರ ಸುಮಂತನ ತಾಯಿ ಫೋನ್ ಮಾಡಿ ಕೇಳಬೇಕಾಗಿತ್ತಲ್ಲ ಗೆಳೆಯರಿಗೆ. ಸುಮಂತನ ತಾಯಿ ಕೇಳಲಿಲ್ಲ ಇಲ್ಲಿವರೆಗೂ. ಸುಮಂತನ ತಾಯಿಗೆ ಕಾಲ್ ಬಂದಾಗ ಪಿಕ್ ಮಾಡಿ ಕೇಳಿದಾಳ ಅಷ್ಟ ಹೊರತಾಗಿ 6:45ಕ್ಕೆ ಬರದೇ ಇರ್ತಕ್ಕಂಥ ಸುಮಂತನ ಬಗ್ಗೆ ಕಾಲ್ ಮಾಡಿ ಯಾಕೆ ಕೇಳಲಿಲ್ಲ ಅನ್ನೋ ಪ್ರಶ್ನೆ ನನಗೆ ಬರ್ತದೆ. ಸೊ ಈ ಪ್ರಶ್ನೆ ನಿಮ್ಮ ತಲೆಯಲ್ಲೂ ಕೂಡ ಇರಬಹುದು. ಇಲ್ಲಿ ತಾಯಿಯ ಮೇಲೆ ಸಂಶಯ ಮಾಡೋದಾಗಿರ್ಬೋದು, ತಂದೆಯ ಮೇಲೆ ಸಂಶಯ ಮಾಡೋದಾಗಿರ್ಬೋದು ಅಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳಲ್ಲಿ ಭಿನ್ನಾಭಿಪ್ರಾಯ ಅದ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಮಾವನ ಮೇಲೆ ಆ ಒಂದು ನಗುಮುಖದ ಮಾವ ಏನದನಲ್ಲ, ನಕ್ಕೋತ ಇಂಟರ್ವ್ಯೂ ಕೊಡೋದನಲ್ಲ, ಇಲ್ಲಿ ನಮಗೆ ಭಾಳ ಕೆಟ್ಟ ಸಂಶಯ ಬರಾಕತ್ತದ. ಅದನ್ನ ಮೊದಲು ಸರಿಯಾಗಿ ತನಿಖೆ ಮಾಡಿದ್ದಾದ್ರೆ ಸುಮಂತನಿಗೆ ನ್ಯಾಯ ಸಿಗ್ತದ ಅನ್ನೋದನ್ನ ನನ್ನ ವಾದ, ನಿಮ್ಮ ವಾದ ಕಮೆಂಟ್ ಬಾಕ್ಸ್ ನಿಮಗಾಗಿ ಅದ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.